ಎಲ್ಲರಿಗೂ ನಮಸ್ಕಾರಗಳು. ನನ್ನ ಪ್ರವಾಸ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಪ್ರವಾಸಕ್ಕೆ ಹೋಗಿದ್ದಲ್ಲಿ ನೀವು ಯಾವ ಸ್ಥಳಕ್ಕೆ ಹೋಗಿರ್ತೀರಲ್ಲ ಆ ಸ್ಥಳವನ್ನು ಇಲ್ಲಿ ಬರೆದು ಪ್ರವಾಸದ ಪ್ರಬಂಧ ಬರೆಯಬಹುದು. ನಾನು ಹೋಗಿರುವ ಸ್ಥಳವನ್ನು ಇಲ್ಲಿ ಬರೆದು ನಾನು ಪ್ರವಾಸವನ್ನು ಬರೆದಿದ್ದೇನೆ. ಪ್ರವಾಸಗಳು ನಮ್ಮ ಜೀವನದಲ್ಲಿ ಮರೆಯಲಾರದ ರಸ ನಿಮಿಷಗಳಿದ್ದಂತೆ. ಅದಕ್ಕಾಗಿ ಪ್ರತಿಯೊಬ್ಬರೂ ಒಂದಿಲ್ಲ ಒಂದು ದಿನ ಪ್ರವಾಸವನ್ನು ಮಾಡಬೇಕು. ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರನ್ನೊಳಗೊಂಡು ಸುಮಾರು 30ರಿಂದ 40 ಜನ ವಿದ್ಯಾರ್ಥಿಗಳು ಕೂಡಿಕೊಂಡು ಗೋವಾವನ್ನು ನೋಡಲು ಹೊರಟೆವು. ನಾವೆಲ್ಲರೂ ಧಾರವಾಡದಿಂದ ಪ್ರವಾಸ ಪ್ರಾರಂಭ ಮಾಡಿದೆವು. ಇಲ್ಲಿಂದ ಮುಂದುವರಿಸಿದ ಪ್ರಯಾಣವೆಲ್ಲವೂ ಬರೀ ಪ್ರಕೃತಿ ಮಡಿಲಲ್ಲವೇ ಹೋಗುವುದಾಗಿತ್ತು. ಸುತ್ತಮುತ್ತಲೂ ನಾನಾ ಪ್ರಕಾರದ ವೃಕ್ಷಗಳು, ಅರಣ್ಯ, ಗುಡ್ಡಗಳು, ಸಾಲು ವಿವಿಧ ಹೂ ಬಳ್ಳಿಗಳು ನೋಡುವವರ ಕಣ್ಮನಗಳನ್ನು ತಣಿಸಿದವು. ಸುಮಾರು 6 ಗಂಟೆ ಸಂಜೆಯ ಸಮಯ. ನಾವೆಲ್ಲರೂ ಮಾರ್ಮಾಗೋವಾ ಒಂದರಕ್ಕೆ ಬಂದೆವು. ಮುಂದೆ ನಾವು ಗೋವಾ ರಾಜಧಾನಿಯಾದ ಪಣಜಿಗೆ ಬಂದೆವು. ಅದೊಂದು ಚಿಕ್ಕ ಪಟ್ಟಣವಾದರೂ ಬಹಳ ಮನೋಹರವಾಗಿರುವುದು. ಇಲ್ಲಿಯ ಚರ್ಚನ್ನು ನೋಡಿಕೊಂಡು ಹಳೆಯ ಗೋವಾಕ್ಕೆ ಹೋದೆವು. ಅಲ್ಲಿಯ ಕ್ರಿಶ್ಚಿಯನ್ನರ ಪ್ರಾರ್ಥನಾ ಪದ್ಧತಿಯನ್ನು ತಿಳಿದುಕೊಂಡು ಮಡಗಾಂವ್ಗೆ ಬಂದೆವು. ಮಡಗಾಂವ್ ಇದು ವ್ಯಾಪಾರಕ್ಕೆ ಹೆಸರಾದದ್ದು. ಇಲ್ಲಿಂದ ಪ್ರಸಿದ್ಧ ದೇವಾಲಯಗಳಾದ ಮಂಗೇಶ, ನಾಗೇಶಗಳಿಗೆ ಭೇಟಿ ಕೊಟ್ಟೆವು. ಹೀಗೆ ಪ್ರತಿಯೊಂದನ್ನು ನೋಡಿದೆವು. ಮನಸ್ಸಿಗೆ ತುಂಬ ಸಂತೋಷವಾಯಿತು. ನಂತರ ನಮ್ಮೂರಿಗೆ ಹಿಂತಿರುಗಿದೆವು. ಹೀಗೆ ಪ್ರವಾಸದಲ್ಲಿ ಕಳೆದ ದಿನಗಳಲ್ಲಿ ಸಿಹಿ ಘಟನೆಗಳನ್ನು ಸ್ಮರಿಸಿಕೊಂಡು ಎಲ್ಲರಿಗೂ ಹೇಳಿ ಸಂತೋಷಪಟ್ಟೆವು. ಇದು ನಾನು ಕೈಗೊಂಡಿರುವಂಥ ನನ್ನ ಪ್ರವಾಸವಾಗಿದೆ. ನೀವು ಕೈಗೊಂಡಿರುವ ಪ್ರವಾಸವನ್ನು ಪ್ರಬಂಧವನ್ನು ಬರೆಯಿರಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.